ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ರೈತರು ಮತ್ತು ಕಾರ್ಖಾನೆ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತದ ಸಂಯೋಗದಲ್ಲಿ ಅಧಿಕಾರಿಗಳನ್ನು ಕರೆಸಿ ಕಬ್ಬಿನ ಒಂದು ಆಗುಹೋಗುಗಳ ಬಗ್ಗೆ, ರೈತರ ಅನುಕೂಲಗಳ ಬಗ್ಗೆ ಚರ್ಚಿಸಿದರು. ಆದರೆ ನಾವೊಂದು ಹೇಳಕ್ಕೆ ಬ- ಇಷ್ಟಪಡ್ತೀವಿ, ರಾಜ್ಯ ಕಬ್ಬು ಬೆಳೆಗಾರ ಸಂಘದ ವತಿಯಿಂದ ಯಾವುದೇ ನಿರ್ಣಯಗಳು ತೆಗೆದುಕೊಂಡರು, ಯಾವುದೇ ಥರನಾದ ಒಂದು ಯೋಜನೆಗಳು ಜಾರಿಗೆ ತಂದರೂ ರೈತರಿಗೆ ಅನುಕೂಲ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮನ್ನು ಆಳುವ ಸರ್ಕಾರಗಳು ಎಚ್ಚೆತ್ತುಕೊಳ್ಬೇಕು, ರೈತರ ಪರವಾಗಿ ಆಡಳಿತ ಮಾಡುವ ಅಧಿಕಾರಿಗಳು ಮತ್ತು ಸರ್ಕಾರ ಮುಂದೆ ಬರಬೇಕು. ಅಲ್ಲಿವರೆಗೆ ರೈತ ಉದ್ಧಾರ ಆಗಲ್ಲ. ಯಾಕಪ್ಪ ಅಂದ್ರೆ ನಾವು ಯಾವುದೇ ಸರ್ಕಾರ ಒಂದು ರೂಪರೇಷೆಗಳು ಹೊಡೆದ್ರೆ ಅದ್ರ ಚಾಪಿ ಕೆಳಗಡೆ ಇವು ಕಾರ್ಖಾನೆಯವರು ಉಳಿತ ರಂಗೋಲಿ ಹಾಕ್ತಾ ಇದ್ದಾರೆ. ಅಂದರೆ ನಾನು ಹೇಳ್ತಾರ ಉದ್ದೇಶ, ಕಾರ್ಖಾನೆಯವರು ಒಂದು ಹಣಬಲ ಮತ್ತು ಅಧಿಕಾರದ ಬಲದಿಂದ ಇವತ್ತು ರೈತರನ್ನು ಕಡೆಗಣಿಸ್ತಾ ಇದ್ದಾರೆ. ಇವತ್ತು ಇಳುವರಿಯಲ್ಲಿ ಮೋಸ ಮಾಡ್ತಾ ಇದ್ದಾರೆ, ತೂಕದಲ್ಲಿ ಮೋಸ ಮಾಡ್ತಾ ಇದ್ದಾರೆ. ಕಬ್ಬು ಸಾಗಾಣಿಕೆ ಮಾಡಿ ಹದಿನೈದು ದಿನ ಕಳೆದರೂ ದುಡ್ಡು ಕೊಡಂಗಿಲ್ಲ. ಹಲವಾರು ತೊಂದರೆಗಳಿಂದ ರೈತ ಇವತ್ತು ಸಾಯ್ತಾ ಇದ್ದಾನೆ. ಆದ ಕಾರಣಕ್ಕಾಗಿ ನಮ್ಮ ನಾಳುವ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಕೇಂದ್ರ ಸರ್ಕಾರದ ಅವೈಜ್ಞಾನಿಕ ಎಫ್ ಆರ್ ಪಿ ಬದಲಾಗಿ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿ ಬೆಲೆ ನಿಗದಿಪಡಿಸಬೇಕು. ಎಚ್ ಎನ್ ಟಿ ಕಟಾವು ಮತ್ತು ಸಾಗಾಣಿಕೆಯಲ್ಲಿ ರೈತನಿಗೆ ಮೋಸ ಆಗ್ತಾ ಇದೆ. ಇವತ್ತು ರೈತನಿಗೆ ಬೆಲೆ ನಿಗದಿ ಮಾಡುವಲ್ಲಿ ಮೋಸ ಆಗ್ತಾ ಇದೆ. ದಯವಿಟ್ಟು ಸರ್ಕಾರ ಮುಂದೆ ಬಂದು ಹೆಚ್ಚುವರಿ ಬೆಲೆ ನಿಗದಿಪಡಿಸಲು ಮುಂದೆ ಬರಬೇಕು. ಯಾಕಪ್ಪ ಅಂದ್ರೆ ಇವತ್ತು ನಮ್ಮ ನಾಳುವ ಸಿದ್ದರಾಮಯ್ಯನ ಸರ್ಕಾರ ಕಬ್ಬು ಬೆಳೆಗಾರರ ಬಗ್ಗೆ ಕಾಳಜಿನೇ ತಗೋತಾ ಇಲ್ಲ. ಹಿಂದೆ ಎಫ್ ಆರ್ ಪಿಗೆ ಬಿಟ್ಟು ಹೆಚ್ಚುವರಿ ಬೆಲೆ ನಿಗದಿಪಡಿಸಿದ್ರು. ಆದರೆ ಈ ಸರ್ಕಾರ ಬಂದ ಹೊತ್ತಿಗೆ ಕನಿಷ್ಠ ಪಕ್ಷವಾದರೂ ಕಬ್ಬು ಬೆಳೆಗಾರರಿಗೆ ಪ್ರೋತ್ಸಾಹನ ನೀಡಬೇಕು. ಕೇಂದ್ರ ಸರ್ಕಾರಕ್ಕೆ ಎಫ್ ಆರ್ ಪಿ ಹಣ ಕಡಿಮೆ ಆಗ್ತಾ ಇದೆ ಬೆಲೆ. ದಯವಿಟ್ಟು ರೈತರ ಸಲುವಾಗಿ ಮುಂದೆ ಬರಬೇಕು ಅಂತಕ್ಕಂಥ ವಿಚಾರ ನಾವು ಪ್ರಸ್ತಾಪಿಸಿದ್ರು ಕೂಡ ಮಾನ್ಯ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು ರೈತರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ, ಕಬ್ಬು ಬೆಳೆಗಾರರ ಪರವಾಗಿ ಕೆಲಸ ಮಾಡ್ತಾ ಇಲ್ಲ. ಇವತ್ತು ಅತಿವೃಷ್ಟಿಯಿಂದ ನೂರಾರು ರೈತರು ಕಣ್ಣೀರಲ್ಲಿ ಕೈ ತೊಳಿತಾ ಇದ್ದಾರೆ. ಹತ್ತಿ ಬೆಳೆ ಸರ್ವನಾಶ ಆಗಿ ಹೋಗಿದೆ, ತೊಗರಿ ಬೆಳೆ ಸರ್ವನಾಶ ಆಗಿದೆ. ಇವತ್ತು ಉದ್ದು, ಹೆಸರು ಹಲವಾರು ಬೆಳೆಗಳು ನೀರಿನಲ್ಲಿ ಕೊಚ್ಚಿ ಹೋಗಿವೆ ಬಂಧುಗಳೇ. ದಯವಿಟ್ಟು ರಾಜ್ಯ ಸರ್ಕಾರ ಕೂಡಲೇ ರೈತರ ಬಗ್ಗೆ ಕಾಳಜಿ ವಹಿಸಿ, ರೈತರ ಪರವಾಗಿ ಸರ್ಕಾರ ಇದ್ದಿದ್ರೆ, ರೈತರ ಪರವಾಗಿ ಸರ್ಕಾರ ಜೀವಂತವಾಗಿದ್ರೆ ತಾವು ದಯವಿಟ್ಟು ಎಚ್ಚೆತ್ತುಕೊಂಡು ಈ ಒಂದು ಅತಿವೃಷ್ಟಿಯಿಂದ ಹಾಳಾದ ಬೆಳೆಗೆ ಪರಿಹಾರ ಒದಗಿಸಬೇಕು, ಕಬ್ಬಿಗೆ ಹೆಚ್ಚುವರಿ ಬೆಲೆ ನಿಗದಿಪಡಿಸಬೇಕು ಅಂತಾನು ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾಧ್ಯಕ್ಷರಾಗಿ ಇವತ್ತು ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ರಮೇಶ್ ಹೂಗಾರ್, ಕಬ್ಬು ಬೆಳೆಗಾರರ ಸಂಘದ ಜಿಲ್ಲಾ ಅಧ್ಯಕ್ಷರು, ಕಲಬುರಗಿ.
ಇವತ್ತು ಜಿಲ್ಲಾಧಿಕಾರಿಗಳು ರೈತರಿಗೆ ಮತ್ತು ಕಾರ್ಖಾನೆಗೆ ಸಭೆ ಆಯಿತು.
ಏನಿದ್ದನು ಈಗ ಎಂಟತ್ತು ವರ್ಷದಿಂದ ಹೆಂಗಿತ್ತಪ್ಪ ಅಂದ್ರೆ, ಪೈಲ ಕಬ್ಬು ಒಯ್ತರು, ದುಡ್ಡು ಆಮೇಲೆ ಕೊಡ್ತರು, ಆಮೇಲೆ ಅವ್ರಿಗೆ ಏನು ಕೊಡ್ತಿರು ಗೊತ್ತಾಗ್ತಿಲ್ಲ ನಮ್ಗೆ, ಇಷ್ಟಿಷ್ಟು ಕೊಡ್ತಿದ್ರು.
ಸಭೆಯಲ್ಲಿ ಏನೇನು ಚರ್ಚೆ ಆಯ್ತು ರೀ?
ಹಾಂ, ಅದಕ್ಕೆ ನಾ ಇವತ್ತು ಹೇಳಿದ್ವಿ ಅಂದ್ರೆ ಅವ್ರಿಗೆ ಎಫ್ ಆರ್ ಪಿ ಅಂತೂ ನಾವು ಯಾರೂ ರೈತರು ಒಪ್ಪಲಾಗಿದ್ದೆವು. ಎಫ್ ಆರ್ ಪಿ ರೇಟ್ ಕಮ್ಮದ ಬಿಲ್ಕುಲ್. ಅವ್ರು ಏನು ಹೇಳ್ತಾರೆ, ನಾವು ಎಫ್ ಆರ್ ಪಿಗಿಂತ ದೋನ್ ರೂಪಾಯಿ ಹೆಚ್ಚು ಕೊಡ್ತೀವಿ ಅಂದ್ರೆ ಅವೆಲ್ಲ ಸುಳ್ಳವ. ಅದಕ್ಕೆ ನಾವು ಎಫ್ ಆರ್ ಪಿನ ಒಪ್ಪಲ್ಲ, ಕೇಂದ್ರ ಸರ್ಕಾರ ಎಫ್ ಆರ್ ಒಪ್ಪಲ್ಲ. ಈ ನಮ್ಮ ರಾಜ್ಯ ಸರ್ಕಾರ ಏನದ, ಎಸ್ ಐ ಪಿ ಬಂದ್ ಮಾಡೋದು, ಎಸ್ ಐ ಪಿ ಚಾಲು ಮಾಡಬೇಕು. ಕನಿಷ್ಠ ಒಂದು ಟನ್ನಿಗೆ ನಮಗೆ ನಾಲ್ಕರಿಂದ ಐದುನೂರು ರೂಪಾಯಿ ಸಹಾಯಧನ ಕೊಡಬೇಕು. ಆಯಿತು, ಈಗ ಆಲ್ರೆಡಿ ನಾವು ಎಂದು ಕಟಿಂಗ್ ಚಾಲು ಆಗ್ತದೆ ಅದು ನಮ್ಮ ರೇಟ್ ಹೇಳಿಕಸಿ ಕಾರ್ಖಾನೆ ಚಾಲು ಮಾಡಬೇಕು, ನಮ್ಮ ದುಡ್ಡು ಒಯ್ಬೇಕು, ಹದಿನೈದಿಂದ ದುಡ್ಡು ಪೇಮೆಂಟ್ ಮಾಡ್ಬೇಕಂತ ನಮ್ಮ ಅಭಿಪ್ರಾಯ. ಮತ್ತು ಈಗ ನಮ್ಮಲ್ಲಿ ಈ ಗುಲ್ಬರ್ಗ, ಬೀದರ್, ರಾಯಚೂರು ಇವೆಲ್ಲ ಏನಾಗ್ಯದ ರೀ, ಹೆಸರು ಪೂರಾ ಹೋಗ್ಯದ, ಉದ್ದು ಪೂರಾ ಹೋಗ್ಯದ. ತೊಗರಿ ಅಂತೂ ನನ್ನ ಅನ್ಸೋ ಮಟ್ಟಿಗೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ತೊಗರಿ ಹೋಗ್ಯದ ರೀ. ಇದಕ್ಕಿನ್ನ ಇನ್ನೂ ಪರಿಹಾರನೂ ಬಂದಿಲ್ಲ. ನಾವು ಇನ್ಸೂರೆನ್ಸ್ ಅಮೌಂಟ್ ಕಟ್ಟಿದ್ದೇವೆ. ಇವತ್ತು ಜಿಲ್ಲಾಧಿಕಾರಿ ಅದೇ ಚರ್ಚೆ ಐತಿ. ಇವತ್ತು ಇವತ್ತೆಲ್ಲ ಪೂರ ನಮ್ಮಲ್ಲಿ ಬೆಳೆನ ಪೂರಾ ಸರ್ವನಾಶ ಆಗ್ಯದ. ಅದಕ್ಕೆ ಎನಿ ಹಾಲತ್ನಾಗ ಇವತ್ತು ಇನ್ಸೂರೆನ್ಸ್ ಕೂಡ ಬರಬೇಕು. ಮತ್ತೇನು ಪರಿಹಾರಧನ, ಏನು ಸರ್ಕಾರ ಪರಿಹಾರಧನ ಅದನ್ನು ಕೂಡಲೇ ಬರ್ತಂತ ಜಿಲ್ಲಾಧಿಕಾರಿ ಹೇಳಿದ್ರೆ ಅದು ಶೀಘ್ರದಲ್ಲೇ ಬರ್ಬೇಕಂತ ನನ್ನ ಮನವಿ. ಜಗದೀಶ್ ಪಾಟೀಲ್ ರಾಜಪುರ ಅಂತೇಳಿ, ಕಲಬುರಗಿ ಕಬ್ಬು ಜಿಲ್ಲಾಧ್ಯಕ್ಷ.
ಮಾನ್ಯ ಜಿಲ್ಲಾಧಿಕಾರಿಗಳು ರೈತರ ಮತ್ತು ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಜಂಟಿ ಸಭೆಯನ್ನು ಕರೆದಿದ್ದರು. ಈ ಸಭೆಯ ಮುಖ್ಯ ಉದ್ದೇಶ ಬೆಲೆ ನಿಗದಿ ಮಾಡಿದಾಗಿತ್ತು. ಆದರೆ ಈ ಕಾರ್ಖಾನೆ ನಮ್ಮ ಬೇಡಿಕೆ ಏನಾಯಿತು, ಕಾರ್ಖಾನೆ ಪ್ರಾರಂಭವಾಗೋಕ್ಕಿಂತ ಪೂರ್ವದಲ್ಲಿ ಬೆಲೆ ನಿಗದಿ ಮಾಡಬೇಕಂತ ಮೊದಲೇ ನಿರ್ಣಯ ಕೈಗೊಂಡರು. ಅದರ ಸಲುವಾಗಿ ಜಿಲ್ಲಾಧಿಕಾರಿಗಳೇ ನಾವು ಮನವಿ ಮಾಡಿಕೊಂಡಿದ್ದೆವು. ಅವ್ರ ಕಾರ್ಖಾನೆಯವರು ಎಫ್ ಆರ್ ಪಿ ಪ್ರಕಾರ ಬೆಲೆ ಕೊಡುತ್ತೇವೆ ಅಂತ ಹೇಳಿದರು. ನಾವು ಎಫ್ ಆರ್ ಪಿಯನ್ನು ಒಪ್ಪೋದಿಲ್ಲ. ನಾವು ರಾಜ್ಯ ಕಬ್ಬು ಬೆಳೆಗಾರ ಸಂಘದ ನಾಲ್ಕು ಸಾವಿರ ಐದುನೂರು ರೂಪಾಯಿಯನ್ನು ಬೇಡಿಕೆ ಇಟ್ಟಿದ್ದೇವೆ. ಅದೇ ರೀತಿಯಾಗಿ ಈ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಈ ಎಫ್ ಆರ್ ಪಿ ಪ್ರಕಾರ ಹದಿನೈದು ದಿನಗಳ ಒಳಗಾಗಿ, ಹದಿನಾಲ್ಕು ದಿನಗಳೊಳಗಾಗಿ ಬಿಲ್ಲನ್ನು ಪಾವತಿ ಮಾಡಿಲ್ಲ. ಅದರ ಸಲುವಾಗಿ ಪ್ರತಿ ಹದಿನೈದು ದಿನಗಳಿಗೊಮ್ಮೆ ಕರೆಕ್ಟಾಗಿ ರೈತರ ಖಾತೆಗಳಿಗೆ ಹಣ ಸಂದಾಯವಾಗಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದು. ಅದು ಎಫ್ ಆರ್ ಪ್ರಕಾರ ಒಂದು ವೇಳೆ ಸಂದಾಯ ಮಾಡದೆ ಹೋದರೆ ಹದಿನೈದು ಪ್ರತಿಶತ ಬಡ್ಡಿ ಸಮೇತ ಕೊಡಬೇಕಂತ ನಾವು ಹೇಳಿದ್ರು ಕೂಡ ಇಲ್ಲಿವರೆಗೆ ಕೊಟ್ಟಿಲ್ಲ. ಅಂಥ ಸಕ್ಕರೆ ಕಾರ್ಖಾನೆಗಳ ಕ್ರಮ ಕೈಗೊಳ್ಬೇಕಂತ ಹೇಳಿದ್ದು ಮತ್ತು ಕೇಂದ್ರ ಸರ್ಕಾರಕ್ಕೆ ಎಫ್ ಆರ್ ಪಿ ಕಾನೂನು ತಿದ್ದುಪಡಿ ಮಾಡಬೇಕಂತ ತಿಳ್ಕೊಂಡು ಒಂದು ರಾ ಜಿಲ್ಲಾಡಳಿತದಿಂದ ಪತ್ರ ಬರೀಬೇಕು. ಅದೇ ರೀತಿಯಾಗಿ ಈ ಕಲಬುರಗಿ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಇಲ್ಲೊಂದು ಕಬ್ಬು ಮಿತ್ರ ಒಂದು ಆ್ಯಪ್ ರೆಡಿ ಮಾಡಿದರು. ಕಲಬುರಗಿ ಉದ್ಘಾಟನೆ ಆಗಿತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ. ಅದು ಕೂಡ ಇಲ್ಲಿಗೆ ಜಾರಿಗೆ ಆಗಿಲ್ಲ. ಯಾಕಂದರೆ ಸಾಫ್ಟ್ವೇರ್ ರೆಡಿ ಆಗಿಲ್ಲ, ಅದು ಇದು ಕುಂಟು ನಮಗೆ ಹೇಳ್ತಾ ಇದ್ದಾರೆ. ಅದು ಕೂಡ ಅದರಲ್ಲಿ ಮುಖ್ಯವಾಗಿ ದ್ವಿಪಕ್ಷೀಯ ಒಪ್ಪಂದ ಒಪ್ಪಂದ ಪತ್ರದ ಬಗ್ಗೆ ಮಾನ್ಯ ಜಿಲ್ಲಾಧಿಕಾರಿಗಳು ಕಾರ್ಖಾನೆಯವರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಮಾರ್ಗಸೂಚಿ ಕೊಟ್ಟಿದ್ದಾರೆ. ಅಕ್ಟೋಬರ್ ಹತ್ತೊಂಬತ್ತು ತಾರೀಕಿನವರೆಗಾಗಿ ಎಲ್ಲ ಕಾರ್ಖಾನೆಯವರು ಒಂದು ಆ್ಯಪ್ ರೆಡಿ ಮಾಡಬೇಕು ಮತ್ತು ದ್ವಿಪಕ್ಷೀಯ ಒಪ್ಪಂದ ಪತ್ರ ಅಟ್ಲೀಸ್ಟ್ ಫಿಫ್ಟಿ ಪರ್ಸೆಂಟಾಗಿ ಮಾಡಬೇಕಂತ ತಿಳ್ಕೊಂಡು ಆರ್ಡರ್ ಮಾಡಿದ್ದಾರೆ. ನಾವು ಏನು ಮಾಡ್ತಾರೋ ತಿಳ್ಕೊಂಡು ಕಾಯ್ಬೇಕು ಕಾಯ್ತಾ ಇದ್ದೇವೆ. ಈ ಬರು ಮುಂಬರುವ ದಿನ ಹತ್ತು ಹದಿನೈದು ದಿನಗಳಲ್ಲಿ ಕಾರ್ಖಾನೆ ಪ್ರಾರಂಭವಾಗೋಕ್ಕಿಂತ ಪೂರ್ವದಲ್ಲಿ ಬೆಲೆ ನಿಗದಿ ಮಾಡಿದ್ರೆ ಕೂಡ ನಾವು ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಇಲ್ಲಾಂದರೆ ಎಲ್ಲ ಕಾರ್ಖಾನೆ ಮುಂದೆ ಹೋಗಿ ನಾವು ಹೋರಾಟ ಮಾಡ್ತೇವೆ. ಮೊದಲು ಬೆಲೆ ನಿಗದಿ ಮಾಡಿ ನಮಗೆ ಸರಿ ಅನಿಸದ ಕಾರ್ಖಾನೆಗೆ ನಾವನ್ನ ಕಬ್ಬು ಸರಬರಾಜು ಮಾಡ್ತೇವೆ ತಿಳ್ಕೊಂಡು ನಾವು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೆವು. ನಾವು ರೈತ ಸಂಘದ ಕಡೆಯಿಂದ ತಮಗೂ ಕೂಡ ಆಗ್ರಹ ಮಾಡ್ತಾಯಿದ್ದೇವೆ.
ಎಷ್ಟು ನಿಗದಿ ಎಷ್ಟು ಮಾಡಿದ್ರಿ ಸರ್ ಈಗ?
ನಾವು ನಾಲ್ಕು ಸಾವಿರ ಐದುನೂರು ರೂಪಾಯಿ ಬೇಡಿಕೆ ಇಟ್ಟಿದ್ದೇವೆ. ಅವ್ರು ಎಫ್ ಆರ್ ಪಿ ಪ್ರಕಾರ ಹೇಳಿದ್ರೆ ನಾವು ಎಫ್ ಆರ್ ಪಿ ಬೆಲೆನ ಒಪ್ಪೋದಿಲ್ಲ. ನಾವು ನಾಲ್ಕು ಪ್ರತಿ ಟನ್ನಿಗೆ ನಾಲ್ಕು ಸಾವಿರ ಐದುನೂರು ರೂಪಾಯಿ ಬೇಡಿಕೆ ಇಟ್ಟಿದ್ದೇವೆ.
ಜಿಲ್ಲಾಧಿಕಾರಿ ಅಂದರು.
ಜಿಲ್ಲಾಧಿಕಾರಿಗಳು ಮುಂದಿನ ಬರುವ ದಿನಗಳು ಮತ್ತೆ ಮೀಟಿಂಗ್ ಮಾಡಿ ಬೆಲೆ ನಿಗದಿ ಮಾಡಿನೇ ಕೂಡ ಕಾರ್ಖಾನೆ ಪ್ರಾರಂಭ ಮಾಡಿಸ್ತೀವಿ, ಅವರಿಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದೇ ಪ್ರಕಾರ ಮುಂದಿನ ದಿನಗಳಲ್ಲಿ ಬೆಲೆ ನಿಗದಿ ಮಾಡಲಿ, ಆಮೇಲೆ ಕಾರ್ಖಾನೆ ಪ್ರಾರಂಭ ಮಾಡಬೇಕಂತ ತಿಳ್ಕೊಂಡು ನಾವು ಅವರಿಗೆ ಆಗ್ರಹ ಮಾಡಿದ್ದೇವೆ.
ಓಕೆ, ತಮ್ಮ ಹೆಸರು?
ಧರ್ಮರಾಜ್ ಬಿ ಸಾವು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು, ರಾಜ್ಯ ಕಬ್ಬು ಬೆಳೆಗಾರ ಸಂಘ, ಕಲಬುರಗಿ.